ಓಂ ಗುರುಭ್ಯೋ ನಮಃ. ಬಂಧುಗಳೇ, ಎಲ್ಲರಿಗೂ ಮಾನ ಸನ್ಮಾನದ ಅಗತ್ಯ ಇದ್ದೇ ಇರುತ್ತೆ. ಕೆಲವರಂತೂ ಕೀರ್ತಿವಂತರಾಗಿ ಅಥವಾ ಹೆಸರುವಾಸಿಯಾಗಿ ಬದುಕುವ ಇಚ್ಛೆಯನ್ನು ಇಟ್ಕೊಂಡಿರ್ತಾರೆ ಹಾಗೂ ಅದಕ್ಕೆ ತಕ್ಕ ಪ್ರಯತ್ನವೂ ಕೂಡ, ಅಂದರೆ ಪ್ರಾಮಾಣಿಕವಾಗಿ ಇರುವ ಪ್ರಯತ್ನವನ್ನು ಕೂಡ ಅವರು ಮಾಡ್ತಿರ್ತಾರೆ. ಆದರೆ ಯಾರ ಹತ್ರ ಹಳೆಯ ಎಮ್ಮೆಗಳಿರುತ್ತೋ ಅವರು ಮಾತ್ರ ಕೀರ್ತಿವಂತರಾಗಲು ಸಾಧ್ಯವೇ ಇಲ್ಲ ಅಥವಾ ಸಮಾಜದಲ್ಲಿ ಹೆಸರು ಗಳಿಸಲು ಸಾಧ್ಯವೇ ಇಲ್ಲ ಅಂತ ನನಗನಿಸುತ್ತೆ. ಅದು ಹೇಗೆ, ಅದು ಯಾಕೆ ಅಂತ ಕೇಳಿ. ಒಬ್ಬ ಚಿಕ್ಕ ಹುಡುಗನಿರ್ತಾನೆ, ವಯಸ್ಸು ಎಂಟರಿಂದ ಒಂಬತ್ತು ವರ್ಷ ಇರಬಹುದು. ಆತ ಆ ವಯಸ್ಸಿನಲ್ಲಿ ತನ್ನದೇ ಮನೆಯಲ್ಲಿಯ ಒಂದು ರೂಪಾಯಿಯನ್ನ ಕದ್ದಿರ್ತಾನೆ, ಅಂದರೆ ಕಳವು ಮಾಡಿರುತ್ತಾನೆ. ಕಳವು ಮಾಡಿದ್ದಕ್ಕೆ ಆತನ ತಂದೆ ಮತ್ತು ಕುಟುಂಬದವರು ಎಲ್ಲರೂ ಸೇರಿ ಅವನಿಗೆ ಚೀತು ಅಂತ ಉಗಿದಿರುತ್ತಾರೆ. ಆ ಹುಡುಗ ತನ್ನ ತಪ್ಪನ್ನ ತಿದ್ದುಕೊಂಡು ಬದುಕೋಕ್ ಶುರು ಮಾಡ್ತಾನೆ. ಮುಂದೇನಾಗುತ್ತೆ ಅಂದ್ರೆ, ಆತ ಪ್ರಾಯಕ್ಕೆ ಬರುವಾಗ ಮತ್ತೆ ಇನ್ನೊಂದು ತಪ್ಪಾಗುತ್ತೆ. ಎಲ್ಲ ಪುರುಷರು ಮಾಡುವಂತಹ ಒಂದು ಸಾಮಾನ್ಯ ತಪ್ಪೇ ಅವನಿಂದ ನಡೆಯುತ್ತೆ. ಮತ್ತೆ ಎಲ್ಲರೂ ಕುಟುಂಬದವರು ಸೇರಿ ಅವನಿಗೆ ಚೀತು ಅಂತ ಉಗಿತಾರೆ. ಉಗಿದಿದ್ದಕ್ಕೆ ಮತ್ತೆ ಹುಡುಗ ಆ ತಪ್ಪನ್ನು ಕೂಡ ತಿದ್ದುಕೊಂಡು ಬದುಕೋಕ್ ಶುರು ಮಾಡ್ತಾನೆ. ಮುಂದೆ ಅವನು ಸಾಮಾಜಿಕ ಕಾರ್ಯಗಳಲ್ಲಿ, ಧಾರ್ಮಿಕ ಕಾರ್ಯಗಳಲ್ಲಿ ಮತ್ತು ಎಲ್ಲರೊಂದಿಗೆ ಪ್ರಾಮಾಣಿಕತೆಯಿಂದ ನಡ್ಕೊಂಡು ಬದುಕೋಕ್ ಶುರು ಮಾಡ್ತಾನೆ. ನಿಧಾನವಾಗಿ ಜನ ಅವನನ್ನ ಹೊಗಳೋಕ್ ಶುರು ಮಾಡುತ್ತೆ. ಒಳ್ಳೆಯ ಹುಡುಗ, ಒಳ್ಳೆಯ ವ್ಯಕ್ತಿ ಅಂತ ಹೊಗಳೋಕ್ ಶುರು ಮಾಡುತ್ತೆ. ಜನ ಅವನನ್ನ ಹೊಗಳೋಕ್ ಶುರು ಮಾಡಿದ್ದೇ ತಡ, ಅವನ ಬಂಧುಗಳಲ್ಲಿ ಇಬ್ಬರಿಗೆ ಹೊಟ್ಟೆ ನೋವು ಆರಂಭ ಆಗುತ್ತೆ. ಯಾರಾದ್ರೂ ಇವನನ್ನು ಹೊಗಳಿದರೆ ಸಾಕು, ಅವರಿಗೆ ಸಿಡಿಲು ಹೊಡೆದಂತಾಗೋಕ್ ಶುರುವಾಗುತ್ತೆ. ಅವರಿಬ್ಬರೇನ್ ಮಾಡ್ತಾರೆ ಕೇಳಿ. ಅವರಿಗೆ ಇವನು ಮಾಡಿದ ಎರಡು ತಪ್ಪು ಗೊತ್ತಿತ್ತಲ್ಲ, ಒಂದು ಕಳ್ಳತನ, ಇನ್ನೊಂದು ಪ್ರಾಯಕ್ಕೆ ಬರುವ ವಯಸ್ಸಿನಲ್ಲಿ ಮಾಡಿದ್ದು. ಯಾರು ಆ ಹುಡುಗನನ್ನ ಅವನನ್ನ ಹೊಗಳುತ್ತಾರೋ ಅವರಿಗೆಲ್ಲ ಅವನು ಮಾಡಿದ ಆ ಎರಡು ತಪ್ಪನ್ನ ಎತ್ತಿ ಎತ್ತಿ ಹೇಳೋಕ್ ಶುರು ಮಾಡ್ತಾರೆ. ಅದು ಹೇಗೆ? ವರ್ತಮಾನದಲ್ಲಿಯೇ ಆ ಗುಣವು ಅವನಲ್ಲಿ ಇದೆ ಅನ್ನೋ ಥರ. ಯಾರೋ ಅವನ ಹೆಸರು ಎತ್ತಿದರೆ ಸಾಕು, ಅವನೊಬ್ಬ ಶುದ್ಧ ಕಳ್ಳಾರಿ, ಅವನ ಬಗ್ಗೆ ನಿಮಗಿನ್ನೂ ಗೊತ್ತಿಲ್ಲ, ತನ್ನ ಮನೆಯಲ್ಲಿಯೇ ಕಳ್ಳತನ ಮಾಡುವ ಕಳ್ಳ, ಸುಳ್ಳ, ಈ ರೀತಿ ವರ್ತಮಾನದಲ್ಲಿಯೇ ಆತನಲ್ಲಿ ಆ ಗುಣ ಇದೆ ಅನ್ನೋ ಥರ ಹೊಗಳಿದವರ ಹತ್ರ ಹೇಳೋಕ್ ಶುರು ಮಾಡ್ತಾರೆ. ಇಷ್ಟೇ ಅಲ್ಲ, ಅವನು ಯಾರ ಸಂಪರ್ಕದಲ್ಲಿ ಹೋಗಿ ಪ್ರಾಮಾಣಿಕನಾಗಿ ಇರೋಕ್ ಪ್ರಯತ್ನ ಮಾಡ್ತಾನೋ ಅವರಿಗೂ ಕೂಡ ಮೊದಲೇ ಕಿವಿಯೂದಿ ಬಿಡುತ್ತಾರೆ. ಆತ ಕಳ್ಳನಾಗಿದ್ದಾನೆ, ಆತ ಇಂಥ ತಪ್ಪು ಮಾಡುವಂತಹ ವೃತ್ತಿಯುಳ್ಳವನಾಗಿದ್ದಾನೆ, ಅವನಿಂದ ಹುಷಾರಾಗಿರಿ. ಹೀಗಾಗಿ ಏನಾಗುತ್ತೆ ಅಂದ್ರೆ ಆತ ಸಾಯುವವರೆಗೂ ಕೀರ್ತಿ ಗಳಿಸಲು ಸಾಧ್ಯವೇ ಆಗುವುದಿಲ್ಲ. ಯಾಕೆ ಅಂದ್ರೆ ಇವರು ಅವರಿರುವವರೆಗೆ ಆ ಎರಡು ತಪ್ಪನ್ನ ಹೇಳೋದನ್ನ ಬಿಡೋದಿಲ್ಲ. ಬಂಧುಗಳೇ, ನಾನು ಇಂಥವರನ್ನ ಹಳೆ ಎಮ್ಮೆಗಳು ಅಂತ ಕರಿತೀನಿ. ಯಾಕೆ ಅಂದ್ರೆ ಹಳೆ ಎಮ್ಮೆ ಒಮ್ಮೆ ತಿನ್ನೋಕ್ ಶುರು ಮಾಡ್ತು ಅಂದ್ರೆ ಬಿಡಲ್ವಂತೆ. ಒಮ್ಮೆ ಅದಕ್ಕೆ ಮಲ ಸಿಕ್ತು ಅಂದ್ರೆ ಅದು ಏನೇ ಮಾಡಿದ್ರೂ ತಿನ್ನೋದು ಬಿಡಲ್ವಂತೆ. ಹಾಗೆ ಇವರು ಕೂಡ ತಾವು ಸಾಯುವವರೆಗೂ ಪ್ರತಿಯೊಬ್ಬರ ಹತ್ರ ಅವನು ಮಾಡಿದ, ಆ ಹುಡುಗ ಮಾಡಿದ ಎರಡು ತಪ್ಪನ್ನೇ ಹೇಳ್ತಾ ಹೋಗ್ತಾರೆ ವಿನಃ ಇದ್ದಕ್ಕಿದ್ದಂತೆ ಹೇಳಲ್ಲ. ಮೊದಲು ಮಾಡಿದ್ದ, ಆದ್ರೆ ಈಗ ಚೆನ್ನಾಗಿದ್ದಾನೆ ಅಂತ ಇವರ ಬಾಯಿಗೆ ಬರೋದೇ ಇಲ್ಲ. ಅದಕ್ಕಾಗಿ ನಾನು ಹೇಳೋದು, ಇಂಥವರೇನಾದ್ರೂ ಜೀವನದಲ್ಲಿದ್ರೆ ಕೀರ್ತಿ ಎಂಬುದು ಅಥವಾ ಹೆಸರುವಾಸಿಯಾಗಬೇಕೆಂಬುದು ಬರೀ ಕನಸಾಗಿ ಮಾತ್ರ ಉಳಿಯುತ್ತೆ ಅಂತ. ಧನ್ಯವಾದಗಳು.